ಮುಂಗಾರು ಅಧಿವೇಶನದ ನಾಲ್ಕನೇ ದಿನದ ಕಲಾಪ ಮುಂದುವರೆದಿದ್ದು, ಮುಖ್ಯಮಂತ್ರಿಗಳು ವಾಲ್ಮೀಕಿ ಮತ್ತು ಮೂಡಾ ಹಗರಣಗಳ ಬಗ್ಗೆ ಉತ್ತರ ನೀಡಬೇಕು ಎಂದು ಬಿಜೆಪಿ ನಾಯಕರು ಒತ್ತಾಯ ಮಾಡಿದರು. ರಾಜ್ಯದಲ್ಲಿ ಆದಂತಹ ಪ್ರವಾಹ, ಭೂಕುಸಿತ, ಹಾನಿಗಳ ಬಗ್ಗೆ ಚರ್ಚೆ ನಡೆಸುವುದಕ್ಕಾಗಿ ಮಾನ್ಸೂನ್ ಅಧಿವೇಶನ ಕರೆಯಲಾಗಿದೆ.
ನಾವು
ಆದರೆ ಅದರ ಬಗ್ಗೆ ಮಾತನಾಡಲು ಬಿಜೆಪಿಗರು ಬಿಡ್ತಾ ಇಲ್ಲ. ಬಿಜೆಪಿ ಕಳ್ಳರು, ಇವರನ್ನ ಹೊರಗೆ ಹಾಕಿ ಎಂಬ ಘೋಷಣೆಗಳು ಕೇಳಿಬಂದ್ವು. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಸ್ಪೀಕರ್ ಯುಟಿ ಖಾದರ್ ಅವರು ರಾಜ್ಯದಲ್ಲಿ ಆದಂತಹ ಪ್ರವಾಹ, ಭೂಕುಸಿತ, ಹಾನಿಗಳ ಬಗ್ಗೆ ಚರ್ಚೆ ಮಾಡಿ ಬೇರೆ ವಿಷಯದ ಬಗ್ಗೆ ಈಗ ಮಾತು ಬೇಡ ಅಂತ ಹೇಳಿದ್ರು.
ಪ್ರವಾಹವನ್ನ ನೋಡ್ತಾ ಇದ್ದೀವಿ, ಹೆಚ್ಚು ಮಳೆಯನ್ನ ನೋಡ್ತಾ ಇದ್ದೀವಿ. ಮನೆ ಒಳಗಡೆ ನೀರು ನುಗ್ಗಿದೆ, ಇವತ್ತು ಮನೆ ಕುಸಿತಾ ಇದೆ, ರಸ್ತೆಗಳು ಕುಸಿತಾ ಇದೆ, ವಿದ್ಯುತ್ ಸಂಪರ್ಕ ಇಲ್ಲ. ಇದರ ಬಗ್ಗೆ ಚರ್ಚೆ ಮಾಡ್ಲಿಕ್ಕಿರುವಂತ ಅಧಿವೇಶನ ಇವ್ರು ನಡ್ಸಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ನಾವು ಇವತ್ತು ರೂಲ್ ಸಿಕ್ಸ್ಟೀನ್ ಅಲ್ಲಿ ಮೋಷನ್ ಮೂವ್ ಮಾಡಿದ್ದೀವಿ.
ಒಂದ್ ನಿಮಿಷ
ದಯವಿಟ್ಟು ಅವಕಾಶವನ್ನು ಮಾಡಿಕೊಡಿ ಮಾತಾಡ್ಲಿಕ್ಕೆ.
ಯಾವ ಮಾತಾಡ್ತಾ ಇದ್ದೆ ತಡ್ರಿ.
ಇದ್ರ ವಿಚಾರದಲ್ಲಿ ಕರ್ನಾಟಕ ಜನತೆ ನೋಡ್ತಾ ಇದೆ, ಎಲ್ಲ ಕಡೆ ಜನ ದಯವಿಟ್ಟು ತಗೊಂಡು ಮಾಡಿ.
ಈಗ ತಮ್ಮ ನಿಲುವಲ್ಲಿ ಬೇಗ ಚರ್ಚೆ ನೀವು ಅದು ಕಂಟಿನ್ಯೂ ಮಾಡಿ.
ಜನತೆ
ಈ ಸದನದ
ಈಗ ನೀವು
ನಮ್ ಕಡೆ ನೋಡ್ತಾ ಇದ್ದಾರೆ, ಯಾವ ತರ ಪರಿಹಾರವನ್ನ ನಾವು ಕೊಡ್ತೀವಿ ಈ ರೀತಿಯಾದಂತ ಒಂದು ಸಂದರ್ಭದಲ್ಲಿ ಅಂತ ಹೇಳುವಂತದ್ದು.
ಘನತೆ ಉಳಿತದೆ ಇಲ್ಲಿ. ಆದ್ರಿಂದ ನಾನು ತಮ್ಮಲ್ಲೇ ಅರಿಕೆ ಮಾಡ್ತೇನೆ, ಈ ವರ್ತನೆಯನ್ನ ತಕ್ಷಣ ಹತೋಟಿಗೆ ತಗೊಂಡು ಬನ್ನಿ, ಸದನದ ಘನತೆಯನ್ನ ಕಾಪಾಡ್ರಿ.
ಅದರಿಂದ ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಸದನದಲ್ಲಿ ಇರುವಂತ ಬಹಳ ಮಹತ್ವದಂತ ವಿಚಾರ ಇದೆ ಇರೋದು. ಪ್ರವಾಹ, ಹೆಚ್ಚು ಮಳೆ, ಮಳೆಯಿಂದ ಆಗಿರುವಂತಹ ಹಾನಿ, ಮನೆ ಕುಸಿತ, ರಸ್ತೆ ಕುಸಿತ, ಬ್ರಿಡ್ಜ್ಗಳ ಸಂಪರ್ಕ ಕಡಿತ, ವಿದ್ಯುತ್ ಶಕ್ತಿ ಕಡಿತ, ಇದರಿಂದ ಜನ ತತ್ತರಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ.
ಮಾನ್ಯ ಮುಖ್ಯಮಂತ್ರಿಗಳು ಏನು ಉತ್ತರ ಕೊಡ್ತಾ ಇದ್ದಾರೆ, ಅದಕ್ಕೆ ಅಡ್ಡಿ ಮಾಡ್ತಕ್ಕಂಥದ್ದು ನಿಯಮಕ್ಕೆ ಸಂಪೂರ್ಣ ಬಾಹಿರವಾಗಿರ್ತಕ್ಕಂಥದ್ದು ಹಾಗೂ ಸಾರ್ವಜನಿಕರ ದೃಷ್ಟಿಯಿಂದ ಇದು ಒಂದು ದ್ರೋಹ.
ದಯವಿಟ್ಟು ಅದನ್ನ ತಗೊಂಡು ಅದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ನನ್ನ ಮನವಿ ಮಾಡಿ.
ಇದು ನಮ್ಮ
ಸದನದಲ್ಲಿ.
ಆಗುದಿಲ್ಲ ಅಲ್ಲಿ ನೋಡಿ, ಇಲ್ಲಿ ಅತಿವೃಷ್ಟಿ, ಅನಾವೃಷ್ಟಿ, ಅತಿವೃಷ್ಟಿ ಆಗುವಂತ ಮಳೆಗಾಲದಲ್ಲಿ ಆಗ್ಬೇಕಲ್ಲ, ಇದರಲ್ಲಿ ಯಾಕೆ ಆಗ್ಲಿಲ್ಲ ಅಂತ ನೋಡಿ. ಈಗ ನೀವಿಲ್ಲಿ ಏನ್ ಮಾಡ್ತೀರಿ? ಮಳೆಗಾಲದ ಅಧಿವೇಶನ ಅಂತ ಹೇಳಿ ಮಳೆಗಾಲ ಒಂದು ಬಿಟ್ಟು ಬೇರೆಲ್ಲ ಇಲ್ಲಿ ನೀವು ಬಹುಶಃ ಇವತ್ತು ಬೊಬ್ಬೆ ಆಗ್ತಾ ಇದ್ದೀರಿ.
ಯಾರು ಇವರು ವಾರ್ಮ್ ಅಪ್ ಮಾಡಕ್ ಕೊಡ್ತಾರೆ ಅವ್ರಿಗೆ?
ಇದು ಸರಿಯಾ? ನೀವು ಉತ್ತರ ಕೇಳಿ, ಉತ್ತರ ಕೊಟ್ಟ ನಂತರ ನಿಮ್ಗೆ ಸಮಾಧಾನ ಆಗದಿದ್ರೆ ನೀವೇನ್ ಬೇಕಾದ್ರೆ ಮಾಡಿ. ಇದು ಮುಖ್ಯಮಂತ್ರಿಗಳ ಉತ್ತರವೇ ನೀವು ಕೇಳುದಿಲ್ಲ ಅಂತ ಏನ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ? ನೀವು ಅಲ್ಲಿ ನಿಂತು ಈ ರೀತಿ ಬೊಬ್ಬೆ ಹಾಕಿದ್ರೆ ಯಾರಿಗೆ ಅಲ್ಲಿ ಕೇಳ್ತದೆ?
ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಇದನ್ನು ಒಪ್ತದ?
ನೀವು ಯಾರಾದ್ರೂ ಒಬ್ರು ಮಾತಾಡಿ, ಅಲ್ಲಿ ಎಲ್ಲರೂ ಮಾತಾಡಾಗ್ತದ
ಸ್ಪೀಕರ್ ಅವರೇ, ನಿಮ್ಮ ಆತ್ಮಸಾಕ್ಷಿ ಒಪ್ತೈತ? ಒಂದ್ ತಿಂಗಳಿಂದ ಯಾರು ಹೋಗಿಲ್ಲ, ಒಂದು ರಿವ್ಯೂ ಮೀಟ್ ಮಾಡಿಲ್ಲ, ಒಬ್ಬ ಜಿಲ್ಲಾ ಸಚಿವರು ಹೋಗಿಲ್ಲ, ಭೇಟಿ ಮಾಡಿಲ್ಲ.
ನೋಡಿ. ಅದನ್ನ ನೀವು ಕೇಳಿ, ಅದನ್ನ ನೀವು ಚರ್ಚೆ ಮಾಡಿ ಅಲ್ಲ, ಅದನ್ನ ಯಾಕೆ ನೀವು ಚರ್ಚೆ ಮಾಡ್ತಿಲ್ಲ? ಆ ಬಗ್ಗೆ ನೀವು ಇಲ್ಲಿ ಚರ್ಚೆ ಮಾಡಿ.
ಆ ಒಂದ್ ಅವಾಗ ಯಾರು ಹೋಗಿಲ್ಲ ಚರ್ಚೆ.
ಅಲ್ಲಿ ಯಾರು ಚರ್ಚೆ, ಅದರ ಬಗ್ಗೆ
ಈಗ ವಾಲ್ಮೀಕಿ ಹಗರಣನ ನೂರ ಎಪ್ಪತ್ತೇಳು ಕೋಟಿ ತಿಂದ್ಬಿಡಕ್ಕೆ, ಇದನ್ನ ಮುಚ್ಚಾಕಕ್ಕೆ, ಚಪ್ಪಡಿ ಎಳೆಯಕ್ಕೆ, ಆ ದಲಿತರ ಸಾವಿಗೆ, ಆ ದಲಿತರ ಸಾವಿಗೆ ನ್ಯಾಯ ಕೊಡಿ, ದಲಿತರ ಸಾವಿಗೆ ನ್ಯಾಯ ಕೊಡಿ.
ಅದ ಅದರ ಬಗ್ಗೆ ನೀವು ಚರ್ಚೆ ಮಾಡಿ. ಅದರ ನೀವು ಚರ್ಚೆ ಮಾಡುದಿಲ್ಲಲ್ಲ. ಈಗ ಪೊನ್ನಣ್ಣ ಅವರು ನೀವು ಮಾತಾಡಿ, ಇವಾಗ ನೀವೆಲ್ಲ ಮಾತಾ ಅವ್ರು ಹೇಗೆ ಮಾತಾಡ್ತಾರೆ ಅಲ್ಲಿ? ಆಯ್ತು, ನೀವು ಅಲ್ಲಿ ಮಾಡಿಸಿ ಈಗ ಅವ್ರು ಮಾತಾಡಲಿ, ಪೊನ್ನಣ್ಣ ಮಾತಾಡ್ಲಿ,
ಸರ್ಕಾರದ ಟ್ಯಾಕ್ಸ್ ಪೇಯರ್ಸ್ ಹಣ ನೂರ ಎಪ್ಪತ್ತೇಳು ಕೋಟಿ ಟ್ಯಾಕ್ಸ್ ಕೊಡಿ.
ಪೊನ್ನನ ಮಾತಾಡ್ಲಿ. ಈಗ
ನೂರ ಎಪ್ಪತ್ತು ಕೋಟಿ ಲೂಟಿ ಮಾಡಿದ್ದಾರೆ, ಬೆಲೆ ಕೊಡಿ. ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ, ಒಂದು ತಿಂಗಳಿಂದ ಮಳೆ ಬರ್ತಾ ಇದೆ, ಒಬ್ರು ಹೋಗೇ ಇಲ್ಲ, ಒಬ್ಬ ಜಿಲ್ಲಾ ಮಂತ್ರಿ ಹೋಗಿಲ್ಲ, ರೆವಿನ್ಯೂ ಮಂತ್ರಿ ರಿವ್ಯೂ ಮಾಡಿಲ್ಲ.
ಹೇಳಿದಿರಾ? ಈಗ ಅರ್ಜಿ ರುದ್ರಪ್ಪ ಮಾನಪ್ಪ ಲಂಬಾಣಿ ಅವರು ನಮ್ಮ ಉಪಸಭಾಧ್ಯಕ್ಷರು ಅರ್ಜಿಗಳನ್ನು ಒಪ್ಪಿಸುವುದು.
ಈ ಹಗರಣನ ಮುಚ್ಚಾಕಕ್ಕೆ ಮಾಡ್ತಾ ಇರೋ ಹುನ್ನಾರ ದ್ರೋಹ, ದ್ರೋಹ ಮಾಡ್ತಾ ಇದ್ದೀರಾ ದಲಿತರಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಹೆಸರಿನ ಬಂದಿರುವ ಅರ್ಜಿಗಳನ್ನು
ವರ್ಗಾಯಿಸಬಹುದಾದ ಒಂಟಿ ಮತದ ಮೂಲಕ ದಾಮಶ ಪ್ರಾತಿನಿಧ್ಯದ ತತ್ವದ ಆಧಾರದ ಮೇಲೆ
ಅವಾಗ ಮಳೆ ಬಂದು ಒಂದು ತಿಂಗಳಾಗಿದೆ, ಅವಾಗ ಯಾರು ಹೋಗಿಲ್ಲ. ನೀವು ಜಿಲ್ಲಾ ಮಂತ್ರಿಗಳು ಎಷ್ಟು ರಿವ್ಯೂ ಮಾಡಿದ್ದೀರಾ? ಜಿಲ್ಲಾ ಮಂತ್ರಿಗಳು ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ?
ಇಪ್ಪತ್ತ ಎರಡು ನೂರ ಅರವತ್ತೈದು ಒಂದು ನಿಯಮದ ಅನುಸಾರವಾಗಿ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ,
ಒಂದ್ ನಯಾ ಪೈಸಾ ಹಣ ಬಿಡುಗಡೆ ಮಾಡಿಲ್ಲ ಇದುವರೆಗೂ ಫ್ಲಡ್ಗೆ. ನಿಮ್ ಯೋಗ್ಯತೆಗೆ ಮನೆಗೆ ನಮ್ ಸರ್ಕಾರ ಇದ್ದಾಗ ಐದ್ ಲಕ್ಷ ಕೊಟ್ರಿ, ಮಳೆ ನೀರು ನುಗ್ಗಿದ್ರೆ ಹತ್ತು ಸಾವಿರ, ಅದನ್ನ ಐದ್ ಸಾವಿರಕ್ಕೆ ತಂದ್ಬಿಟ್ರಿ, ಐದ್ ಸಾವಿರ ಕೊಡ್ತಾ ಇದ್ದೀರಾ.
ಅಂದಾಜು ಸಮಿತಿಗೆ ಹದಿನೆಂಟು ಜನ ಸದಸ್ಯರನ್ನ, ಸಾರ್ವಜನಿಕ ಉದ್ಯಮಿಗಳ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಹಕ್ಕು ಬಾಧ್ಯತೆಗಳ ಸಮಿತಿಗೆ ಒಂಬತ್ತು ಜನ ಸದಸ್ಯರನ್ನ, ಆಧೀನ ಶಾಸನ ರಚನಾ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಸರ್ಕಾರಿ ಭರವಸೆಗಳ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಖಾಸಗಿ ವಿಧೇಯಕಗಳ ಹಾಗೂ ನಿರ್ಣಯಗಳ ಸಮಿತಿಗೆ ಹತ್ತು ಜನ ಸದಸ್ಯರನ್ನ, ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಸಮಿತಿಗೆ ಹದಿನೈದು ಜನ ಸದಸ್ಯರನ್ನ, ವಸತಿ ಸೌಕರ್ಯಗಳ ಸಮಿತಿಗೆ ಹನ್ನೆರಡು ಜನ ಸದಸ್ಯರನ್ನ,
ನ್ಯಾಯ ರಾಜೀನಾಮೆ ರಾಜೀನಾಮೆ ಕೊಡಿ. ಆಡೋಳಪ್ಪ, ಧಿಕಾರ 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 ಧಿಕಾರ.
ಚುನಾಯಿತ
ನಿಮ್ಮ ಆತ್ಮಸಾಕ್ಷಿ ಒಪ್ಪುತ್ತಾ ಬಡವರ ಹಣದಲ್ಲಿ ಭ್ರಷ್ಟಾಚಾರ ಆಗಿದೆ, ದಲಿತರ ಜೀವಗಳಿಗೆ ನ್ಯಾಯ ಕೊಡಿ, ನೂರ ಎಪ್ಪತ್ತು ಕೋಟಿ ಲೂಟಿಯಾಗಿದೆ, ಆ ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಸಂಚು ರೂಪಿಸಿದ್ದಾರೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಇವತ್ತು ನಡೆದಿರುವಂತಹ ವಿಧಾನಮಂಡಲ ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ರು. ಬಿಜೆಪಿಯವರು ಅವರ ಕಾಲದಲ್ಲಿ ಆದಂತಹ ಭ್ರಷ್ಟಾಚಾರಗಳನ್ನ ಮರೆತಿದ್ದಾರೆ. ರಾಜ್ಯದಲ್ಲಿ ಹಲವು ಕಡೆ ಗುಡ್ಡ ಕುಸಿತವಾಗಿದ್ದು ಸಾವುಗಳು ಸಂಭವಿಸಿವೆ, ಅವರಿಗೆ ನ್ಯಾಯ ಕೊಡೋಣ ಅಂತ ಕೆಲ ಸದಸ್ಯರು ಒತ್ತಾಯ ಮಾಡಿದ ಘಟನೆ ಕೂಡ ನಾಲ್ಕನೇ ದಿನದ ವಿಧಾನಮಂಡಲ ಅಧಿವೇಶನದಲ್ಲಿ ನಡೆದಿರುವಂತಹ ಘಟನೆ ಆಗಿದೆ.
ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರಾ?
ಎರಡು ನೂರ ಅರವತ್ತೈದು ಒಂದು
ದ್ರೋಹ ದ್ರೋಹ ಮಾಡ್ತಾ ಇದ್ದೀರಾ ದಲಿತರಿಗೆ.
ಅರ್ಜಿಗಳನ್ನು
ವರ್ಗಾಯಿಸಬಹುದಾದ ಒಂಟಿ ಮತದ ಮೂಲಕ ದಾಮಶ
ಅವಾಗ ಮಳೆ ಬಂದು ಒಂದು ತಿಂಗಳಾಗಿದೆ.
ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್.
ನ್ಯಾಯ ಬೇಕು.
ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ. ಈಗ ನಾನು ಹೇಳ್ತಾ ಇದ್ದೀನಿ, ಇದು ಸುಳ್ಳಾದ್ರೆ ಇದು ಸುಳ್ಳು ಚರ್ಚೆ ಕೊಡ್ಲಿ, ಇದು ಸುಳ್ಳಾದ್ರೆ ನೀವು ಕೇಳಿ ಶಿಕ್ಷೆ ನಾವು ಗುರಿ ಆಗ್ತೀವಿ.
ಕೊಬ್ಬರಿಗೇನಿಲ್ಲ
ಇದರಲ್ಲಿ ಯಾವ್ಯಾವ್ದು ಕೊಡ್ದಿದ್ದಾರೆ ಇವರು ದುಡ್ಡ? ಬೋವಿ ನಿಗಮದಲ್ಲಿ ಎಂಬತ್ನಾಲ್ಕು ಕೋಟಿ ಹೊಡೆದಾರೆ. ಯಾವ್ಯಾವ ನಿಗಮಗಳಲ್ಲಿ? ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ ನಲವತ್ತೇಳು ಕೋಟಿ ನುಂಗಿ ಹಾಕ್ಯಾರೆ.
ಜೋರಾಗಿ ಹೇಳಿ.
ನಲವ ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ದುಡ್ಡನಿಗೆ ಮೋಸ ಮಾಡಿ ಮೋಸ. ನೇಮ ಅರವತ್ತು ಕೊಟ್ಟಿದ್ದೀನಿ, ಕೊಡಿ. ಇದ್ರ ಬಗ್ಗೆ ಎಲ್ಲ ಎಲ್ಲಾನು ವಾಲ್ಮೀಕಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಅವರು ಅದನ್ನು ಅನುಭವಿಸ್ತಾರೆ.
ಕೊಡುವ, ಅದಕ್ಕೆ ಕೊಡುವ.
ಆದ್ರೆ ಈ ರೀತಿ ನ್ಯಾಯ, ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ, ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದಾವೆ.
ಆಯ್ತು.
ಅಂತದನ್ನ ಚರ್ಚೆ ಮಾಡೋದ್ ಬಿಟ್ಟು ಕ್ಷುಲ್ಲಕ ರಾಜಕಾರಣ, ಕ್ಷುಲ್ಲಕ ರಾಜಕಾರಣ. ಇವ್ರ ಅಭಿವೃದ್ಧಿ ಬಂದಿದಾರ, ನಾಚಿಕೆ ಆಗ್ಬೇಕು ಇವ್ರಿಗೆ, ನಾಚಿಕೆ ಆಗ್ಬೇಕು.